ಸರ್ ನಮಸ್ತೆ ಸರ್, ಮುಳಬಾಗಿಲು ಏನು ಫೇಮಸ್?
ಮುಳಬಾಗಿಲು ಫೇಮಸ್ ಅನ್ನೋದಕ್ಕಿಂತ ಇದೊಂಥರ ಇತಿಹಾಸ ಇರುವಂಥ ಸ್ಥಳ ಇದು. ಅರ್ಜುನ ಸ್ಥಾಪಿತ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇರುವಂಥ ಸ್ಥಳ ಇದು. 5000 ಹಿಂದೆ ಇತಿಹಾಸ ಇರುವಂಥ ದೇವಸ್ಥಾನ ಅದು. ಪ್ರತಿಯೊಬ್ಬ ರಾಜಕಾರಣಿನೂ, ಪ್ರತಿಯೊಬ್ಬ ಒಬ್ಬ ಎಲೆಕ್ಷನ್ಗೆ ಹೋಗ್ಬೇಕು ಅಂದ್ರೂ ಮುಳಬಾಗಿಲಿಗೆ ಬಂದು ಆ ಮಹಾನ್ ಭಾವರನ್ನ ದರ್ಶನ ಮಾಡಿಕೊಂಡು, ಪೂಜೆ ಮಾಡಿಕೊಂಡು, ಕುರುಡುಮಲೆಗೆ ಹೋಗಿ ಅಲ್ಲಿ ವಿನಾಯಕನ ಪೂಜೆ ಮಾಡಿಕೊಂಡು, ಆಮೇಲೆ ಪ್ರತಿಯೊಬ್ಬರು ಪಕ್ಷದವರು ಅವ್ರು ಪೂಜೆ ಮಾಡಿಕೊಂಡೇ ಹೋಗೋದು. ಅಷ್ಟೊಂದು ನಂಬಿಕೆ ಇರುವಂಥ ದೇವಸ್ಥಾನಗಳು. ಒಂದು ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಮೇಲೆ ನಮ್ಮ ಸೋಮೇಶ್ವರಪುರದಲ್ಲಿ ಈಶ್ವರ ಸ್ವಾಮಿ ದೇವಸ್ಥಾನ ಇದೆ, ಆಮೇಲೆ ಆವಣಿಯಲ್ಲಿ ದೇವಸ್ಥಾನ ಇದೆ, ನಮ್ಮ ಕುರುಡುಮಲೆ ಇಡೀ ಎಲ್ರಿಗೂ ಗೊತ್ತಿರುವಂಥದ್ದೇ. ಕುರುಡುಮಲೆ ವಿನಾಯಕ ಅಂದರೆ ಪ್ರಸಿದ್ಧ ವಿನಾಯಕರವರು. ಆಮೇಲೆ ನಮ್ಮ ನರಸಿಂಹ ತೀರ್ಥ ಅಂತಿದೆ, ಶ್ರೀಪಾದರು ಇದ್ದಿದ್ದಂಥ ಜಾಗ ಅದು. ಆಮೇಲೆ ಒಳ್ಳೆ ಸ್ಥಳ ಇದು. ಇಲ್ಲಿ ಸೀತಾರಾಮಂದರು ಓಡಾಡಿರುವಂಥ ಜಾಗ ಇದು. ಅವರು ವನವಾಸಕ್ಕೆ ಬಂದಾಗ ಇಲ್ಲಿ ರಾಮ, ಸೀತಾ, ಲಕ್ಷ್ಮಣ ಇವರೆಲ್ಲ ಓಡಾಡಿರುವಂಥ ಸ್ಥಳ ಇದು. ಇಲ್ಲಿ ಒಳ್ಳೆ ಜನ ಇದ್ದಾರೆ, ಒಳ್ಳೆ ಮನಸ್ಸಿರುವಂಥ ಜನ ಇದ್ದಾರೆ. ಇಲ್ಲಿ ಚುನಾವಣೆಗೆ ಬಂದಿರುವಂಥ ಎಲ್ಲ ನಾಯಕರಾಗಲಿ ಇನ್ನೊಬ್ಬರಾಗಲಿ ಅವ್ರು ಏನು ಉದ್ದೇಶ ಬಟ್ ಇಟ್ಕೊಂಡು ಬಂದ್ರೂ ಈ ಕ್ಷೇತ್ರ ಅವ್ರನ್ನ ಬದಲಾವಣೆ ಮಾಡುತ್ತೆ. ಅರ್ಥ ಆಯ್ತಾ? ಅವ್ರು ಯಾವುದೇ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬರಲಿ, ಈ ಕ್ಷೇತ್ರಕ್ಕೆ ಬಂದು ಗೆದ್ದ ಮೇಲೆ ಅವ್ರ ಮನಸ್ಸು ಬದಲಾವಣೆ ಮಾಡೋವಂಥ ಮಹಾ ವ್ಯಕ್ತಿಗಳಿರುವಂಥ ಮಹಾ ದೇವಾನ್ ದೇವತೆಗಳಿರುವಂಥ ಸ್ಥಳ ಇದು. 101 ದೇವಸ್ಥಾನ ಹೊಂದಿರುವಂಥ ಸ್ಥಳ ಅಂತಾರೆ ಅದನ್ನು. 101 ದೇವಸ್ಥಾನ ಇರುವಂಥ ಸ್ಥಳ ಅಂತಾರೆ ಇದು ಮುಳಬಾಗಿಲು. ಇದನ್ನು ಮುಳಬಾಗಿಲಲ್ಲ, ಇದರ ಮೊದಲನೇ ಹೆಸರು ಬಂದು ಮೂಡಲ ಬಾಗಿಲು ಅಂತ, ಮೂಡಲ ಬಾಗಿಲು ಅಂತ.
ಮೂಡಲ ಬಾಗಿಲು.
ಅದನ್ನು ಕ್ರಮೇಣ ಬರ್ತಾ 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 ಮುಳಬಾಗಿಲಾಗ್ಬಿಡುತ್ತೆ. ಸೊ ಮೂಡಲ ಬಾಗಿಲು ಅಂದರೆ ಶ್ರೀಕೃಷ್ಣ ದೇವರಾಯರ ಅವರ ಆಳ್ವಿಕೆಯಲ್ಲಿ ಇದು ಬಾಗಿಲು. ಇದು
ಹಾಂ.
ಅವರೊಂದು ಅದೇನಂತಾರ ರಾಜ್ಯಕ್ಕೆ ಬಾಗಿಲು, ಹೆಬ್ಬಾಗಿಲು ಇದು.
ಹೆಬ್ಬಾಗಿಲು.
ಅದನ್ನು ಮೂಡಲ ಬಾಗಿಲು ಅಂತ ಇದ್ದಾರೆ. ಅದರಿಂದ ಈ ಮುಳಬಾಗಿಲು ಬಗ್ಗೆ ಹೇಳುವಷ್ಟು ವಯಸ್ಸು ನನಗಿಲ್ಲ, ಅಷ್ಟು ಅನುಭವವೂ ಇಲ್ಲ. ಮುಳಬಾಗಿಲು ನನಗೆ ಎಷ್ಟು ಗೊತ್ತಿದೆ ಅಂದರೆ, ಈ ಈ ಈ ಮಟ್ಟಕ್ಕೆ ನಾನು ಹೇಳ್ಬೋದು ಬಲ್ಲೆ ಅಂದರೆ, ಇದ್ರ ಬಗ್ಗೆ ಗೊತ್ತಿರುವಂಥ ಅಪಾರವಾದ ಜನಗಳಿದ್ದಾರೆ. ಚೆನ್ನಾಗಿ ನನಗಿನ್ನ ಹೆಚ್ಚಾಗಿ ಪ್ರತಿಯೊಂದು ದೇವಸ್ಥಾನ, ಈಗ ಅರ್ಜುನ ಸ್ಥಾಪಿತ 5000 ವರ್ಷದ ಹಿಂದೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬೋದು ನಾನು. ಅದನ್ನು ಹೆಂಗೆ ಮಾಡಿದ್ರು, ಅದು ಆ ದೇವ್ರನ್ನ ಹೆಂಗೆ ಅವರು ಕೆತ್ತನೆ ಮಾಡಿದ್ರ ಅಥವಾ ಅವ್ರನ್ನೇ ಪ್ರತಿಷ್ಠಾಪನೆ ಅದೆಲ್ಲ ಹೇಳೋರು ಇದ್ದಾರೆ.
ಹಾಂ ಯಾ.
ಸೊ ಅಂಥವ್ರನ್ನೂ ನೀವು ಕನ್ಸಲ್ಟ್ ಮಾಡಿ.
ಹಾಂ.
ಸರಿ, ನನಗೆ ತಿಳಿದಂಗೆ ಮುಳುಬಾಗಿಲು ಅಂದರೆ ಅದೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಮೊದಲನೇ ಕಿರಣ ಬೀಳೋದೇ ಇಲ್ಲಿಂದಾನೆ ಕರ್ನಾಟಕಕ್ಕೆ.
ಕರ್ನಾಟಕ.
ಹಾಂ, ಕರ್ನಾಟಕ.
ಹಾಂ.
ಸೊ ನಾವು ತುಂಬ ಹೆಮ್ಮೆಯಿಂದ ಹೇಳ್ಕೊತೀವಿ, ನಾವು ಇಂಥ ಸ್ಥಳದಲ್ಲಿ ಹುಟ್ಟಿದ್ದೀವಿ ಅಂತ. ಅದೇ 101 ದೇವಸ್ಥಾನ ಇರುವಂಥ ಸ್ಥಳ ನನಗೆ ಬಹುಶಃ ನಂಗೆ ತಿಳಿದಂಗೆ ಮುಳಬಾಗಿಲು ತಾಲೂಕು ಒಂದೇ ಇರೋದು.
ಯಾ ಸರ್, ಆ ದೇವಸ್ಥಾನ ಹೆಸರು ಹೇಳೋಕ್ಕಾಗುತ್ತಾ?
ಹಾಂ, ಒಂದು ಎರಡು ಮೂರು ಹೇಳ್ಬೋದು, 101 ಹೇಳೋಕ್ಕಾಗಲ್ಲ. ನಮ್ಗೆ ಗೊತ್ತಿರೋದು ಗೊತ್ತು. ವಿರೂಪಾಕ್ಷಿಯಲ್ಲಿ ದೇವಸ್ಥಾನ ಇದೆ, ಸೋಮೇಶ್ವರ ಸ್ವಾಮಿ ದೇವಸ್ಥಾನ, ಮತ್ತು ನಮ್ಮ ಸೋಮೇಶ್ವರದಲ್ಲಿ ಒಂದು ಈಶ್ವರ ದೇವಸ್ಥಾನ ಇದೆ. ಆಮೇಲೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಮೇಲೆ ನಮ್ಮ ನರಸಿಂಹ ತೀರ್ಥ, ಕುರುಡುಮಲೆ, ಇಷ್ಟು. ಇನ್ನು ಹಲವಾರು ನಾವು ಹೇಳ್ತಾ ಇಲ್ವಾ, ಮುಳಬಾಗಿಲ ಬಗ್ಗೆ ಮಾತಾಡೋಕ್ಕೆ ದೇವಸ್ಥಾನಗಳ ಬಗ್ಗೆ ಮಾತಾಡೋ ಅಷ್ಟು ವಯಸ್ಸು ನನಗಿಲ್ಲ.
Yes sir.
ಗೊತ್ತಿರೋರು ಮಾತಾಡ್ತಾರೆ, ನನಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ಹೇಳೋಕ್ಕಾಗತ್ತೆ. ಏನಂದ್ರೆ.